सुख करता दुःख हरता वार्ता विघ्नाची, नुरवे पुरवे प्रेम कृपा जयाची, सर्वांगी सुंदर उटी शेंदुराची, कंठी झळके माळ मुक्ता फळाची. जय देव जय देव.
ಸಿದ್ಧಿದಾಯಕನೇ, ಬುದ್ಧಿದಾಯಕನೇ, ಮಂಗಳಮೂರ್ತಿ ವಿನಾಯಕನೇ, ಸಂಕಷ್ಟ ಗಣಪತಿ, ಸಮೃದ್ಧಿ ಗಣಪತಿ, ವಲ್ಲಭ ಗಣಪತಿ, ಗಣಗಣಪತಿ, ಲಕ್ಷ್ಮೀ ಗಣಪತಿ, ಗೌರಿಪುತ್ರ ವಿಘ್ನರಾಜನೇ, ಮೂಷಿಕವಾಹನ ವಿನಾಯಕನೇ, ಶರಣು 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 ಪರಮಾತ್ಮನೇ ನಿನಗೆ ನಮೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೈವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ಶರಣು ಶರಣು ನಿನಗೆ ನಮೋ ನಮಃ ಶಿವಾಯ ನಮಃ. ಪಂಚಭೂತಗಳಿಗೂ ಆಕಾಶ, ಭೂಮಿ, ಅಗ್ನಿ, ಅರುಣ, ವಾಯು ಪರಮಾತ್ಮನೇ ನಿನಗೆ ನಮೋ ನಮಃ ಶಿವಾಯ ನಮಃ. ವಿನಾಯಕನ ಕೃಪೆ, ಆತನ ಆಶೀರ್ವಾದ, ಆತ ಒಬ್ಬ ನಮ್ಮ ಜೊತೆಯಲ್ಲಿ ಸಹಕರಿಸಿ ಆಶೀರ್ವಾದವನ್ನು ಮಾಡಿ ವಿದ್ಯಾ ಬುದ್ಧಿಯನ್ನು ಕೊಟ್ಟರೆ ಈ ಪ್ರಪಂಚದಲ್ಲಿರುವಂಥ ಎಲ್ಲ ದೇವರ ಅನುಗ್ರಹ ನಮ್ಮ ಸದಾಕಾಲ ನಮ್ಮ ಮೇಲಿರ್ತದೆ ಎನ್ನುವುದು ನಂಬಿಕೆ, ಅದು ಸತ್ಯವೂ ಕೂಡ ಹೌದು. ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಮಾತೃಶ್ರೀ ಕುಟೀರ, ನಮ್ಮ ವಿನಯಗೌಡರವರು ನನ್ನ ಸೋದರ, ಅವನು ದಾನ ಧರ್ಮದಲ್ಲಿ ಇವತ್ತು ರಾಜರಾಜೇಶ್ವರ ನಗರದಲ್ಲಿ ಒಬ್ಬ ಮುಂದಾಳತ್ವದಲ್ಲಿರುವಂಥ, ಧರ್ಮದ ಹಾದಿಯಲ್ಲಿರುವಂಥ, ಎಲ್ಲ ವಿಷಯದಲ್ಲೂ ಸನಾತನ ಧರ್ಮವನ್ನು ಸಂರಕ್ಷಣೆ ಮತ್ತು ಅದನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆ ಕೊಡುವಂಥ ಒಬ್ಬ ಜನನಾಯಕ ಅಂದರೆ ತಪ್ಪಾಗಲಾರದು. ಆತ ಇವರ ಮನೆಯಿಂದ ನೋಡಿ ಸಾವಿರಾರು ಗಣೇಶಗಳನ್ನು ಪ್ರತಿ ವರ್ಷ ಅವರ ಭಕ್ತರಿಗೆ ಕೊಡ್ತಾರೆ. ಅಂದರೆ ಉಚಿತವಾಗಿ ಕೊಡ್ತಾರೆ, ಹಣಕ್ಕೋಸ್ಕರ ಅಲ್ಲ. ಇದು ಅವರಲ್ಲಿರುವಂಥ ನಮ್ಮ ಧರ್ಮದ ಅವರ ಬುನಾದಿಯ ಒಂದು ಶಕ್ತಿ ಅಂತ ಹೇಳಿದ್ರು ತಪ್ಪಾಗಲಾರದು.
ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಗೌರಿ ಗಣೇಶ ಹಬ್ಬವನ್ನು ಇವತ್ತು ಪ್ರಪಂಚದ ಉದ್ದಗಲಕ್ಕೂ ಈ ದೇವರನ್ನು ಪೂಜೆ ಮಾಡಲಿಕ್ಕೆ ಎಲ್ಲರೂ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ನಾವು ಮಾಡಿಕೊಂಡಿದ್ವಿ. ಧರ್ಮಿಷ್ಠರು ಕೊಡುವಷ್ಟು ಧರ್ಮದ ಕಾರ್ಯಕ್ಕೂ ಮುಂದಾಗಿದ್ದಾರೆ. ಏನು ಈ ಗಣೇಶನ ಮಹಿಮೆ ಅಂದರೆ, ಗಣೇಶನಿಗೆ ಅವನು ತಾಯಿಯ ಗರ್ಭದಲ್ಲಿ ಹುಟ್ಟಿದಂಥ ಮಗು ಅಲ್ಲ. ಆತನು ಶ್ರೀ ಪಾರ್ವತಿ ಮಾತೆ ತನ್ನ ಪತಿಯು ಮನೆಯಲ್ಲಿಲ್ಲದಂತಹ ಸಂದರ್ಭದಲ್ಲಿ ಬೇಜಾರಾದಂತಹ ಒಂದು ಸಮಯವನ್ನು ಕಳೆಯಲಿಕ್ಕೆ ಒಂದು ಮಣ್ಣಿನ ಆಕಾರದಲ್ಲಿ ಅಶ್ನದ ಕೊಂಬಿನ ಜೊತೆಯಲ್ಲಿ ಈ ಮಗುವನ್ನು ಸೃಷ್ಟಿಯನ್ನು ಮಾಡ್ತಾರೆ. ಜಗನ್ಮಾತೆ, ಜಗನ್ಮಾತೆ ಅಂದರೆ ಜಗತ್ತಿಗೆ ಜನನಿ. ಆ ಎಮ್ಮ ಕಣ್ಣು ಬಿಟ್ಟರೆ ಸಾವಿರ ಮಕ್ಕಳನ್ನ ನೋಡ್ಬೋದಾಗಿತ್ತು. ಆದರೂ ತನ್ನ ಕೈಯಾರೆ ಮಾಡಿ ಈ ಮಗುವಿಗೆ ಜನ್ಮವನ್ನು ನೀಡ್ತಾರೆ. ಅದಾದ ನಂತರ ಪರಮೇಶ್ವರರು ಯೋಗ ತಪಸ್ಸಿಗೆ ಹೋಗಿ ಮನೆಗೆ ಬಂದಾಗ ವಿಘ್ನೇಶ್ವರ ಆತನನ್ನು ತಡೀತಾರೆ. ಪಾರ್ವತಿಯನ್ನು ನೋಡಿದ್ರೆ ನನ್ನ ಬಿಡಲಿಲ್ಲ ಅನ್ನುವಂಥ ಕೋಪದಲ್ಲಿ ಈಶ್ವರ ತನ್ನ ತ್ರಿಶೂಲದಿಂದ ವಿಘ್ನೇಶ್ವರನ ರುಂಡವನ್ನು ಬೇರ್ಪಡಿಸಲಾಗ್ತದೆ. ಪಾರ್ವತಿ ಮಾತೆ ಬರಲಿಕ್ಕೂ ಈ ವಿಘ್ನೇಶ್ವರನ ತಲೆ ರುಂಡಗಳು ಭಾಗವಾಗಲಿಕ್ಕೂ ಮತ್ತೆ ಈಶ್ವರ ಬಾಗಲ ಆಚೆ ನಿಂತಿರೋದು ಮೂರು ಒಂದು ಸನ್ನಿವೇಶವಾಗ್ತದೆ. ಮಗುವನ್ನು ಕಂಡಂತಹ ಪಾರ್ವತಿ ದೇವಿ ಜಗನ್ಮಾತೆ ಕಣ್ಣೀರಾಗ್ತಾ ನನ್ನ ಮಗನನ್ನು ನೀವು ಕೊಂದು ಬಿಟ್ಟಿರ ಅಂತ ಹೇಳಿ ಆ ತಾಯಿ ರೋದನೆ ಸ್ಟಾರ್ಟ್ ಆಗ್ತದೆ. ಆಗ ನಮ್ಮ ಮಗನೇ ಅನ್ನುವುದು ಈಶ್ವರ ಕೇಳ್ತಾನೆ. ಹೌದು ಅಂದಾಗ ಇವಾಗ ಕಾಲ ಅಂದರೆ ವ್ಯಯ ಆಗಿದೆ, ಅಂದರೆ ಆಗೋಗೋದೆಲ್ಲ ಆಗೋಗಿದೆ, ಏನು ಮಾಡಬೇಕು ಅಂತ ಹೇಳಿದಾಗ ಈಶ್ವರನು ಆ ತಪಸ್ಸಿಂದ ಬಂದು ಶಾಂತ ಮುಗ್ಧನಾಗಿ ನಿಂತ್ಕೋತಾನೆ. ಆ ಸಂದರ್ಭದಲ್ಲಿ ಜಗನ್ಮಾತೆಯ ರೋದನೆ ಅಂದರೆ ಕಣ್ಣೀರು ಮತ್ತು ಅವರ ದುಃಖ ಕಟ್ಟೆ ಹೊಡಿತದೆ. ಆಗ ದೇವಾನುದೇವತೆಗಳು ಜಗನ್ಮಾತೆಯ ಕಣ್ಣೀರು ಈ ಭೂಮಿ ಮೇಲೆ ಬಿದ್ದರೆ ಅನಿಷ್ಟ ಸ್ಟಾರ್ಟ್ ಆಗ್ತದೆ, ದಾರಿದ್ರ್ಯ ಸ್ಟಾರ್ಟ್ ಆಗ್ತದೆ, ಯಾರೂ ಇಲ್ಲಿ ಬದುಕಲಿಕ್ಕೆ ದೇವಾನು ದೇವತೆಗಳಿಗೂ ಇಲ್ಲಿ ಜಾಗ ಸಿಕ್ಕಲ್ಲ ಅಂತ ಹೇಳಿ ಎಲ್ಲರೂ ಓಡೋಡಿ ಓಡೋಡಿ ಬರ್ತಾರೆ. ಬಂದಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ, ಅದರ ಜೊತೆಯಲ್ಲಿ ಪಂಚಭೂತಗಳು, ಆಕಾಶ, ಭೂಮಿ, ಅಗ್ನಿ, ಅರುಣ, ವಾಯು, ಹೀಗೆ ಎಲ್ಲರೂ ಜೊತೆಗೂಡಿ ಸಪ್ತ ಋಷಿಗಳ ಹಾದಿಯಾಗಿ ಅಲ್ಲಿ ಸೇರ್ತಾರೆ. ಸಪ್ತ ಋಷಿಗಳು ಅಂದರೆ ದೇವರಿಗೂ ತಪ್ಪು ಮಾಡಿದಾಗ ಶಿಕ್ಷೆಯನ್ನು ಕೊಡುವಂಥ ಸಪ್ತ ಋಷಿಗಳು, ದೇವರಿಗಿಂತ ಅವರು ಶಕ್ತಿ ಜಾಸ್ತಿ ಅಂಥವರು ಸಹ ಅಲ್ಲಿ ಓಡಿ ಬಂದು ಜಗನ್ಮಾತೆಗೆ ಶರಣಾಗಿ ತಾವು ಕಣ್ಣೀರು ಹಾಕೋದು ಬೇಡ, ಪರಮೇಶ್ವರರು ಸದಾಕಾಲ ಕರುಣಾಮಯಿ, ಕೇಳಿದ್ದನ್ನು ಬೇಡುವಂಥವರಿಗೆ ಕೊಡುವಂಥ ಕಾಯಕ ಮಾಡಿದಂಥ ಪರಮಾತ್ಮನನ್ನು ನೀವು ಸ್ಮರಣೆ ಮಾಡಿ ನಿಮ್ಮ ಮಗನನ್ನು ಅವರು ಉಳಿಸಿಕೊಡೋದಕ್ಕೆ ಸಾಧ್ಯ ಅನ್ನುವಂಥ ವಿಚಾರವನ್ನು ಹೇಳಿದಾಗ ಆಗ ಹೇಳ್ತಾರೆ, ಜಗನ್ಮಾತೆ ಕಣ್ಣೀರಾಗ್ತಾರೆ. ಆಗ ಅಲ್ಲಿ ನೆರೆದಿದ್ದಂಥ ಮುನ್ನೂರ ಮೂವತ್ತ್ಮೂರು ಕೋಟಿ ದೇವಾನು ದೇವತೆಗಳು, ನವಗ್ರಹಗಳು, ಸಂತರು, ಸನಾತನ ಧರ್ಮದವರು, ಇತಿಹಾಸ ಸೃಷ್ಟಿಯನ್ನು ಮಾಡಿದಂಥ ಪ್ರತಿಯೊಬ್ಬರು ಅಲ್ಲಿ ನೆರೆದಾಗ ಆ ದೇವ ಕುಲವೇ ಅಲ್ಲಿ, ದೇವ ಸಮೂಹವೇ ಅಲ್ಲಿ ಬಂದು ನೆಲೀತದೆ. ಆಗ ಈಶ್ವರ ಹೇಳ್ತಾರೆ, ಈ ಮಗುವನ್ನು ಬದುಕಿಸಬೇಕಾದರೆ ಉತ್ತರಕ್ಕೆ ತಲೆ ಹಾಕಿ ಮಲಗಿರುವ ಯಾವುದಾದ್ರೂ ಒಂದು ಪ್ರಾಣಿಯ ಅಥವಾ ಒಬ್ಬ ಮನುಷ್ಯನ ರುಂಡವನ್ನು ತೆಗೆದುಕೊಂಬನ್ನಿ ಅಂತ. ಎಲ್ಲ ಸೈನಿಕರು ಹೋಗ್ತಾರೆ, ಹುಡುಕ್ತಾರೆ. ಆ ಆ ಉತ್ತರಕ್ಕೆ ತಲೆ ಹಾಕಿ ಮಲಗಿದಂಥ ವ್ಯಕ್ತಿಗಳು ಯಾರೂ ಸಿಗೋದಿಲ್ಲ, ಯಾವ ಪ್ರಾಣಿಗಳೂ ಸಿಗೋದಿಲ್ಲ. ಮುಂದೆ ಹೋದಾಗ ಒಂದು ಗುಡ್ಡಗಾಡಿನಲ್ಲಿ ಒಂದು ಆನೆ ಮಲಗಿರ್ತದೆ. ಆ ಆನೆ ಉತ್ತರಕ್ಕೆ ತಲೆ ಹಾಕಿ ಮಲಗಿರ್ತದೆ. ಅದನ್ನು ನೋಡಿದಾಗ ಆ ಸೈನಿಕರು ಆ ಆನೆಯ ತಲೆಯನ್ನು ಕಡಿದು ತಗೊಂಬಂದು ಈಶ್ವರನ ಪಾದಕ್ಕೆ ಇಡ್ತಾರೆ. ಪಾರ್ವತಿ ಪರಮೇಶ್ವರರು ಜೊತೆಗೂಡಿ ಈ ವರಸಿದ್ಧಿ ವಿನಾಯಕನ ರುಂಡವನ್ನು ಬೇರ್ಪಡಿಸಿದಂಥ ಆ ಒಂದು ರುಂಡಕ್ಕೆ ಈ ಒಂದು ಆನೆ ಆನೆಯ ಸೊಂಡಲಿನಿರುವಂಥ ತಲೆಯನ್ನು ಇಟ್ಟು ಎರಡನೇ ಪುನರ್ಜನ್ಮ ಪ್ರಾಪ್ತಿಯಾಗ್ತದೆ. ಹಾಗಾಗಿ ಈ ಪುನರ್ಜನ್ಮ ಪ್ರಾಪ್ತಿಯಾಗುವಂಥ ಸಂದರ್ಭದಲ್ಲಿ ಏನು ಬ್ರಹ್ಮ ವಿಷ್ಣು ಮಹೇಶ್ವರರು, ದೇವಾನು ದೇವತೆಗಳು, ಋಷಿಗಳು, ತಪಸ್ವಿಗಳು ಮತ್ತೆ ಗ್ರಹಗಳು ಎಲ್ಲ ಆ ಒಂದು ಸಮೂಹವೇ ಅಲ್ಲಿ ನೆರೆದಾಗ ಪ್ರತಿಯೊಬ್ಬರು ಆ ವರಸಿದ್ಧಿ ವಿನಾಯಕನಿಗೆ ಒಂದು ಆರೈಕೆಯನ್ನು ಮಾಡ್ತಾರೆ, ಆಶೀರ್ವಾದವನ್ನು ಮಾಡ್ತಾರೆ. ಏನು ಅದು ಆಶೀರ್ವಾದ ಅಂದರೆ, ನಮ್ಮೆಲ್ಲರ ಸಮ್ಮುಖದಲ್ಲಿ ಎರಡನೇ ಜನ್ಮವನ್ನ ಜಗನ್ಮಾತೆಯ ಸನಿಹದಲ್ಲಿ ಆ ಸಂದರ್ಭದಲ್ಲಿ ಇವತ್ತು ನಿನ್ನ ಪುನಃಸ್ಥಾಪನೆ ಆಗಿದೆ, ಎರಡನೇ ಪುನರ್ಜನ್ಮವಾಗಿದೆ. ಹಂಗಾಗಿ ನಮ್ಮ ತಪಸ್ಸಿನ ಎಲ್ಲ ಶಕ್ತಿಗಳು ನಿನಗೆ ದಾರೆಯನ್ನು ಹೆರಿತೇವೆ ಅಂತ ಹೇಳಿ ಎಲ್ಲರೂ ಆ ಭಗವಂತನಿಗೆ ಅವರವರ ಶಕ್ತಿಯ ಅನುಸಾರವಾಗಿ ದಾರೆಯನ್ನು ಹೆರಿತಾರೆ. ಈ ದಾರೆ ಎರೆದ ನಂತರ ಇದಕ್ಕೆ ಏನು ಮಾಡಬೇಕು? ಎಲ್ಲ ದೇವಾನುದೇವತೆಗಳು, ಸಪ್ತ ಋಷಿಗಳು, ಪಂಚಭೂತಗಳು, ಎಲ್ಲ ಋಷಿ ಮುನಿಯವರು ಎಲ್ಲರೂ ಅರಸಿದ್ದಾರೆ. ಈಗ ಏನು ಮಾಡಬೇಕು ಅಂದಾಗ, ಸನಾತನ ಧರ್ಮದಲ್ಲಿ ದೇವರು ಇದ್ದಾನೆ, ಯಾರು ಪೂಜೆ ಮಾಡಲಿಕ್ಕೆ ಸಾಗದಂತಹ ಸಂದರ್ಭದಲ್ಲೂ ಒಂದು ದೇವರನ್ನು ಸ್ಮರಣೆ ಮಾಡಿದರೆ ನೂರ ಮೂವತ್ಮೂರು ಕೋಟಿ ಕೋಟಿ ದೇವಾನು ದೇವತೆಗಳ ಅನುಗ್ರಹ ಈ ಒಬ್ಬನಿಂದ ಸಿಗಲಿ ಅನ್ನುವಂಥ ಸಂದೇಶವನ್ನು ಕೊಟ್ಟು ವರಸಿದ್ಧಿ ವಿನಾಯಕನಿಗೆ ಪ್ರಥಮ ಪೂಜೆಯನ್ನು ಮಾಡಿದರೆ ಈ ಜಗತ್ತಲ್ಲಿರುವಂಥ ಎಲ್ಲ ದೇವಾನುದೇವತೆಗಳ ಅನುಗ್ರಹ ಈ ಭಗವಂತನಿಂದ ಸಿಗ್ತದೆ ಅಂತ ಹೇಳಿ ಇದನ್ನ ಅಲ್ಲಿಂದ ವರಸಿದ್ಧಿ ವಿನಾಯಕನ ಮೊದಲ ಪೂಜೆ, ಮೊದಲ ಆದ್ಯತೆ. ಅದು ಬ್ರಹ್ಮ ವಿಷ್ಣು ಮಹೇಶ್ವರರು ಸಹ ಒಳ್ಳೆಯ ಕಾರ್ಯಕ್ಕೆ ಈ ಪರಮಾತ್ಮನನ್ನೇ ಸ್ಮರಿಸಿ ಮುಂದಿನ ಕಾರ್ಯ ಮಾಡುವಂಥ ಕೆಲಸಕ್ಕೆ ಅದು ಮುಂದಾದ. ಈ ಮುಂದಾದ ಸಂದರ್ಭದಿಂದ ಪ್ರತಿ ವರ್ಷ ಗೌರಿ ಗಣೇಶದ ಹಬ್ಬದ ಪ್ರಯುಕ್ತ ಈ ಗಣೇಶನನ್ನ ಧರೆಗೆ ಕಳಿಸ್ತಾರೆ. ಅಂದರೆ ನಿನ್ನ ಪೂಜೆ ಮಾಡಿದಂಥ ಸಮಸ್ತ ನಾಡು, ಸಮಸ್ತ ದೇಶ, ಸಮಸ್ತ ಒಂದು ಪ್ರಪಂಚ ಯಾವುದೇ ವಿಘ್ನಗಳಿದ್ರೆ ಸುಗಮವಾಗಿ ನಡಿಬೇಕು, ನಿನ್ನ ಆಶೀರ್ವಾದ ಇರಬೇಕು, ಮಕ್ಕಳಿಗೆ ವಿದ್ಯಾ ಬುದ್ಧಿ ಸಂಸ್ಕಾರ ಬರಬೇಕಾದ್ರೆ ನಿನ್ನ ಅನುಗ್ರಹ ಬೇಕು ಅಂತ ಹೇಳಿ ಅಲ್ಲಿಂದ ಪ್ರಾರಂಭವಾಗ್ತದೆ. ಇಂದ ಮುನ್ನೂರ ಮೂವತ್ತ್ಮೂರು ಕೋಟಿ ದೇವಾನ ದೇವತೆಗಳ ಅನುಗ್ರಹದಲ್ಲಿ ಜನಿಸಿದಂಥ ಶ್ರೀ ವರಸಿದ್ಧಿ ವಿನಾಯಕನನ್ನ ಇದನ್ನ ಕರ್ಕೊಂಡು ಹೋಗೋದು ಹೇಗೆ, ಅದರ ಪೂಜೆ ಹೇಗೆ, ಅದನ್ನ ಮತ್ತೆ ಅದನ್ನ ಮುಂದುವರ್ಸೋದು ಹೇಗೆ ಅಂತ ಕೇಳಿದಾಗ ಜಗನ್ಮಾತೆಯಾದ ಪಾರ್ವತಿ ದೇವಿ ಒಂದು ದಿನ ಮೊದಲು, ಅಂದ್ರೆ ಗಣೇಶದ ಹಬ್ಬದ ಮುಂದಿನ ದಿವಸ ಧರೆಗೆ ಬಂದು ವರುಣನ ಆಶೀರ್ವಾದದ ಜೊತೆಯಲ್ಲಿ ಗಂಗಾ ಮಾತೆಯನ್ನು ಪ್ರಪಂಚಕ್ಕೆ ಚೆಲ್ಲಿ ಈ ಭೂಮಿಲಿರುವಂಥ ಅನಿಷ್ಟಗಳು ದೋಷಗಳು ನಿವಾರಣೆಯನ್ನು ಮಾಡಿ ಎರಡನೇ ದಿವಸ ವರಸಿದ್ಧಿ ವಿನಾಯಕನನ್ನ ಕರೆತರುವಂಥ ಪ್ರವೃತ್ತಿ ಇದು ಪ್ರಾರಂಭವಾಯಿತು. ಈ ಪ್ರಾರಂಭವಾದಂಥ ಸನ್ನಿವೇಶವನ್ನು ನಾವು ನೋಡಿದಾಗ ಗಣೇಶನನ್ನ ಮಣ್ಣಿನ ಮೂರ್ತಿಯನ್ನು ಮಾಡಿ ಗಣೇಶನಿಗೆ ಪೂಜೆಯನ್ನು ಸಮರ್ಪಿಸಿ ಭಕ್ತಿ ಪೂರ್ವಕವಾಗಿ ನಮನವನ್ನು ಸಲ್ಲಿಸುವಂಥ ಒಂದು ದಿನಗಳು ಅಲ್ಲಿಂದ ಪ್ರಾರಂಭವಾಗ್ತು ಬಂಧುಗಳೇ. ಅದಾದ ನಂತರ ಪೂಜೆಯಾದ ನಂತರ ಕೆಲವು ಜನ ಒಂದು ದಿನಕ್ಕೆ ಬಿಡ್ತಾರೆ, ಕೆಲವು ಜನ ಮೂರು ದಿನಕ್ಕೆ ಬಿಡ್ತಾರೆ, ಕೆಲವರು ಏಳು ದಿನಕ್ಕೆ ಬಿಡ್ತಾರೆ, ಕೆಲವರು ಇಪ್ಪತ್ತೊಂದು ದಿನಕ್ಕೆ ಬಿಡ್ತಾರೆ. ಒಬ್ಬೊಬ್ಬರು ಅನೇಕ ತಿಂಗಳುಗಳು ಆ ಭಗವಂತನ ಸ್ಮರಣೆ ಮಾಡಿ ನಂತರ ಗಂಗಾ ಮಾತೆಗೆ ಸಮರ್ಪಣೆಯನ್ನು ಮಾಡ್ತಾರೆ. ಅಂದರೆ ಗಂಗಾ ವರುಣನ ಆಶೀರ್ವಾದದಿಂದ ಗಣೇಶ ಬರ್ತಾನೆ, ಅದರ ಮುಕ್ತಾಯನು ಗಂಗಾ ಮಾತೆಗೆ ತಗೊಂಡೋಗಿ ಸಮರ್ಪಿಸಿದ ನಂತರ ಆ ಗಣೇಶನ ಒಂದು ವರ್ಷದ ಪೂರ್ಣ ಫಲವನ್ನು ಪಡೆದು ಆ ಭಗವಂತನ ಗಂಗೆಗೆ ಸಮರ್ಪಿಸುವಂತ ಒಂದು ಕೆಲಸ ಆವತ್ತಿಂದಲೂ ನಡೀತಾ ಇದೆ ಭಕ್ತಿಪೂರ್ವಕವಾಗಿ. ಹಾಗಾಗಿ ಅವತ್ತು ಗಣೇಶನನ್ನು ಬಿಡಬೇಕಾದ್ರೆ ಸಣ್ಣ ಸಣ್ಣ ಕುಂಟೆಗಳಿದ್ದೋ, ದೊಡ್ಡ ದೊಡ್ಡ ಕೆರೆಗಳಿದ್ದೋ, ನಾಲೆಗಳಿದ್ದೋ, ಬಾವಿಗಳಿದ್ದೋ, ನೀರಿನ ಅಂಶವುಳ್ಳಂಥ ಅನೇಕ ಭಾಗಗಳು ಊರು ತುಂಬ, ಊರಿನ ಸುತ್ತಲೂ ಇರ್ತಾ ಇತ್ತು. ಕಲ್ಯಾಣಿಗಳು ಇರ್ತಿತ್ತು, ಬಾವಿಗಳು ಇರ್ತಿತ್ತು, ಕೆರೆಗಳು ಇರ್ತಿತ್ತು. ಹೀಗೆ ಅನೇಕಗಳು ಈ ಗಣೇಶನ ವಿಸರ್ಜನೆ ಮಾಡೋದಕ್ಕೆ ಒಂದು ಗಂಗಾ ಮಾತೆಯ ಪವಿತ್ರವಾದ ಗಂಗೆ ಎಲ್ಲೆಲ್ಲೂ ಕಂಡು ಬರ್ತಾ ಇತ್ತು. ಆ ಸಂದರ್ಭದ ಅವತ್ತಿನ ಕಾಲದಲ್ಲಿ ನಂತರ ನೀರು ಕಡಿಮೆಯಾದಂಥ ಸನ್ನಿವೇಶದಲ್ಲಿ ಇದನ್ನು ಕೆರೆಗಳಿಗೆ ವಿಸರ್ಜನೆ ಮಾಡುವಂಥ ಪ್ರವೃತ್ತಿ ಮುಂದುವರಿಯಿತು. ಅದು ಬೆಂಗಳೂರಿನಲ್ಲಿ ಕೆರೆಗಳಲ್ಲಿ ವಿಸರ್ಜನೆ ಮಾಡೋರು, ಹಳ್ಳಿಗಳಲ್ಲಿ ಕೆರೆಗಳಲ್ಲಿ ಮಾಡೋರು, ಕಲ್ಯಾಣಿಗಳಲ್ಲಿ ಮಾಡೋರು. ವಿಸರ್ಜನೆ ಮಾಡಲಿಕ್ಕೆ ಗಂಗಾ ಮಾತೆ ಭೂಮಿಯ ಮೇಲೆ ಸದಾಕಾಲ ತುಂಬಿ ತುಳುಕುವ ಸಂದರ್ಭ ಇದ್ದಾಗ ಈ ವರಸಿದ್ಧಿ ವಿನಾಯಕನನ್ನು ಸಂಪೂರ್ಣವಾಗಿ ಗಂಗಾ ಮಾತೆಗೆ ಸಮರ್ಪಿಸಿ ನಮ್ಮೆಲ್ಲ ಏಳೇಳು ಜನ್ಮಗಳು ಪಾಪಗಳು ದೂರವಾಗಲಿ ಅಂತೇಳಿ ಆ ಆ ಭಗವಂತನ ಪ್ರಾರ್ಥನೆ ಮಾಡಿ ಅಲ್ಲಿಗೆ ಮುಗಿಸ್ತಾ ಇದ್ವಿ. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದರೆ, ಹಳ್ಳಿಗಾಡಿನ ಕೆರೆಗಳನ್ನು ಕೋಡಿಗಳನ್ನು ಹೊಡೆದು ಇವತ್ತು ಉಳುಮೆಯನ್ನು ಮಾಡುವಂಥ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಇವತ್ತು ಬೆಂಗಳೂರಿನಲ್ಲಿ ನೂರಾರು ಕೆರೆಗಳಿವೆ. ಈ ನೂರಾರು ಕೆರೆಗಳನ್ನು ಈ ರಾಜಕೀಯದವರು ಇವರ ಒಂದು ಪಾರ್ಕ್ ಮಾಡ್ತೀವಿ, ಉದ್ಯಾನವನ ಮಾಡ್ತೀವಿ, ಒಂದು ಯಾವುದೋ ಕ್ರೀಡಾಂಗಣ ಮಾಡ್ತೀವಿ, ಸರ್ಕಾರಕ್ಕೊಂದು ಜಾಗ ಬೇಕು, ಅದನ್ನು ಇಂಪ್ರೂವ್ ಮಾಡ್ತೀವಿ ಅಂತ ಹೇಳಿ ಇವತ್ತು ಬೆಂಗಳೂರಿನ ಕೆರೆಗಳು ಸಂಪೂರ್ಣವಾಗಿ ಮುಚ್ಚೋಗಿದೆ. ಉಳಿದ ಅಳಿದ ಕೆರೆಗಳಲ್ಲಿ ಕಲ್ಮಶವಾದ ನೀರು ತುಂಬಿ ಇವತ್ತು ಯಾರು ಅದರಲ್ಲಿ ವಿಸರ್ಜನೆ ಮಾಡಲಿಕ್ಕೂ ಆಗದಂಥ ಪರಿಸ್ಥಿತಿಯ ಘಟ್ಟದಲ್ಲಿ ನಾವಿದ್ದೀವಿ. ಹಾಗಾಗಿ ಇವತ್ತು ವರಸಿದ್ಧಿ ವಿನಾಯಕನ ವಿಸರ್ಜನೆ ಮಾಡಬೇಕಾದ್ರೆ ಇವತ್ತು ಸರ್ಕಾರಗಳು ಒಂದೋ ಎರಡೋ ಕೆರೆಗಳಲ್ಲಿ ಒಂದು ಕಲ್ಯಾಣಿಗಳನ್ನು ಮಾಡಿ ಅದನ್ನು ವಿಸರ್ಜನೆ ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡುವಂಥ ಕಾಲದಲ್ಲಿ ನಾವಿದ್ದೀವಿ. ಇದೇ ರೀತಿ ಮುಂದುವರೆದರೆ ಈ ರಾಜಕೀಯದರ ಅಂದರೆ ಈ ಕೆರೆಗಳನ್ನು ಮುಚ್ಚುವ ಪ್ರವೃತ್ತಿ ಇರುವಂಥ ವ್ಯಕ್ತಿಗಳಿಂದ ಮುಂದೊಂದು ದಿವಸ ಬಕೆಟ್ನಲ್ಲೂ ಈ ಭಗವಂತನನ್ನು ಆ ಆ ನೀರಲ್ಲಿ ಮುಳುಗಿಸಿ ಬಿಡುವಂಥ ಕಾಲ ದೂರ ಇಲ್ಲ ಅಂತ ನಾನು ಹೇಳ್ತೀನಿ. ಹಾಗಾಗಿ ಬಂಧುಗಳೇ, ಈ ಶ್ರೀ ವರಸಿದ್ಧಿ ವಿನಾಯಕನನ್ನು ಪೂಜೆ ಮಾಡಿ ತಮ್ಮೆಲ್ಲ ಇಷ್ಟಾರ್ಥಗಳನ್ನು ಭಗವಂತನ ಮುಂದೆ ಇಡಿ. ನಿಮ್ಮ ಇಷ್ಟಾರ್ಥಗಳನ್ನು ಭಗವಂತ ಕ್ಷಣಕಾಲದಲ್ಲಿ ಕ್ಷಣಾರ್ಥದಲ್ಲಿ ಈಡೇರಿಸುವಂಥ ಶಕ್ತಿ ಈ ಭಗವಂತನಿಗಿದೆ. ಅದಕ್ಕಾಗಿ ವರಸಿದ್ಧಿ ವಿನಾಯಕನ ಪೂಜೆಯನ್ನು ಸದಾಕಾಲ ದೇವಾನು ದೇವತೆಗಳಿಂದ ಹಿಡಿದು ಪುರೋಹಿತರಿಂದ ಹಿಡಿದು ಜನಸಾಮಾನ್ಯರಿಂದ ವರಸಿದ್ಧಿ ವಿನಾಯಕನನ್ನ ಪೂಜೆಯನ್ನು ಮಾಡಿ ಆ ಭಗವಂತನಿಗೆ ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸ್ತೀವಿ. ಅದಕ್ಕಿಂತ ಹೆಚ್ಚಿನ ಇವತ್ತು ಪ್ರೀತಿ ಪಾತ್ರರಾದವರು ಯಾರು ಇದ್ದಾರೆ ಅಂದರೆ, ಇವತ್ತು ಯಾವುದು ಸ್ಕೂಲು ಕಾಲೇಜುಗಳಿರಲಿ, ಪ್ರತಿಯೊಂದು ವಿಚಾರಧಾರೆಯ ಮಠಮಾನ್ಯಗಳಿರಲಿ, ವರಸಿದ್ಧಿ ವಿನಾಯಕನನ್ನು ಮೊದಲು ಪೂಜೆ ಮಾಡಿಸಿ ಮತ್ತೆ ಅವರ ವಿದ್ಯಾಭ್ಯಾಸವನ್ನು, ಅವರ ಉದ್ಯೋಗವನ್ನು, ಅವರ ಕಾಯಕವನ್ನು, ಅವರು ಮಾಡುವಂಥ ಅಭಿವೃದ್ಧಿಯ ಕೆಲಸಕ್ಕೆ ಭಗವಂತನ ಪ್ರೇರಣೆ ಆದ ನಂತರ ಮುಂದಿನ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಇವ ಜಗನ್ಮಾತೆಯಾದ ಗೌರಿ ಮಾತೆ ಗಣೇಶನನ್ನ ಇಪ್ಪತ್ತೈದನೇ ತಾರೀಕು ಎಲ್ಲ ಭಕ್ತರಿಗೂ ಸಮರ್ಪಣೆಯನ್ನು ಮಾಡ್ತಾರೆ. ಇಪ್ಪತ್ತಾರನೇ ತಾರೀಕು ಜಗನ್ಮಾತೆಯ ಗೌರಿ ಮಾತೆ ಜಗತ್ತಿಗೆ ತಂಪನ್ನು ಎರೆದು ಗಣೇಶ ಬರುವಂತ ಸಂದರ್ಭಕ್ಕೆ ಎಲ್ಲರ ಭಕ್ತಿಪೂರ್ವಕವಾದ ನಮನವನ್ನ ಮತ್ತೆ ಶುದ್ಧೀಕರಣವನ್ನ ಮಾಡಿ ತಾಯಿ ಜಗನ್ಮಾತೆ ಬರ್ತಾರೆ. ನಂತರ ಇಪ್ಪತ್ತೇಳನೇ ತಾರೀಕು ವರಸಿದ್ಧಿ ವಿನಾಯಕ ಜಗತ್ತಿನ ಎಲ್ಲ ಭಕ್ತರ ಹೃದಯದಲ್ಲಿ ಪೂಜೆಗೆ ಆ ಪೂಜೆಯನ್ನು ಸ್ವೀಕರಿಸುವಂತ ವರಸಿದ್ಧಿ ವಿನಾಯಕನಿಗೆ ಎಲ್ಲರ ನಮನಗಳನ್ನ ಮುಖಾಂತರ ಜಗತ್ತಿಗೆ ಒಳ್ಳೆಯದನ್ನು ಮಾಡಲಿ, ಮಳೆ ಬೆಳೆ ಸಮೃದ್ಧಿಯಾಗಲಿ, ಸಮೃದ್ಧಿಯನ್ನು ಕಾಣ್ತಾ ಸದಾ ನಿನ್ನ ಪೂಜೆ ನಿನ್ನ ಸೇವೆ ಮಾಡಿದಂಥ ಭಕ್ತರಿಗೆ ವಿದ್ಯಾ ಬುದ್ಧಿ ಅಧಿಕಾರ ಧನಲಾಭ ಕೀರ್ತಿ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ನಮಸ್ಕಾರ. ನಮಸ್ತೆ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದರ ಅಂಚಿನಲ್ಲಿ ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ವರಸಿದ್ಧಿ ವಿನಾಯಕನನ್ನ ಗೌರಿ ಮಾತೆಯನ್ನ ರಾಜರಾಜೇಶ್ವರಿ ನಗರದ ರಾಜರಾಜೇಶ್ವರಿ ನಗರದ ವಾಸದಲ್ಲಿರುವಂಥ ಮಾತೃಶ್ರೀ ಕುಟೀರದಲ್ಲಿ ರಾಮಣ್ಣನವರು ಅವರ ದಂಪತಿಗಳು, ಅವರ ಮಗನಾದ ಸುಪುತ್ರ ಅಂತ ವಿನಯ್ ಗೌಡರು, ಸೋದರ ಅಂತ ವಿನಯ್ ಗೌಡರು ಪ್ರತಿ ವರ್ಷ ಸಾವಿರಾರು ಜಗನ್ಮಾತೆಯ ಗೌರಿ ಮಾತೆಯನ್ನ ಗಣೇಶನನ್ನ ಭಕ್ತರಿಗೆ, ಅಂದರೆ ಸನಾತನ ಧರ್ಮದ ಪೂಜೆಯನ್ನು ಯಾರು ನಂಬಿದ್ದಾರೆ, ಆ ಭಗವಂತನ ಯಾರಿಗೆ ಒಳ್ಳೆಯದಾಗಿದೆ ಅವ್ರಿಗಿನ್ನೂ ಹೆಚ್ಚಿನ ಒಳ್ಳೆಯದಾಗಲಿ ಅಂತೇಳಿ ಇದನ್ನು ಉಚಿತವಾಗಿ ಕೊಟ್ಟು ಅವರ ಮನೆಯಲ್ಲಿ ಭಕ್ತಿಪೂರ್ಣವಾದ ಪೂಜೆಯನ್ನು ಸಮರ್ಪಿಸಿಕೊಂಡು ಗಣೇಶನ ವಿಸರ್ಜನೆ ಮಾಡಿ ಅವರು ಸಹ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಲಿಕ್ಕೆ ಪ್ರಾರಂಭವನ್ನು ಮಾಡಿದ್ದಾರೆ. ಹಾಗಾಗಿ ಸೋಮವಾರ ಗೌರಿ ಮಾತೆಯ ಗಣೇಶನ ಭಕ್ತರಿಗೆ ಸಮರ್ಪಿಸ್ತಾರೆ. ಇಂಥ ವರಸಿದ್ಧಿ ವಿನಾಯಕನನ್ನ ಇವರು ಮಾಡ್ತಾ ಇರೋದು ನನ್ನ ಸೋದರ, ನನಗೆ ಬಹಳ ಹೆಮ್ಮೆ ಇದೆ. ನಾನು ಇದಕ್ಕೆ ಭಾಗಿಯಾಗ್ತೀನಿ. ಅವ್ರು ಮಾಡೋ ಧರ್ಮ ಕಾರ್ಯದಲ್ಲಿ ಎಲ್ಲದರಲ್ಲೂ ನನಗೂ ಒಂದು ಪಾಲು ಕೊಟ್ಟಿದ್ದಾರೆ. ಆ ಪಾಲು ಅಂದರೆ ಅದೃಷ್ಟ ಅಲ್ಲ, ಆ ಭಗವಂತನ ನೋಡಿ ಅವರಿಂದ ನಾವೇ ಈ ಒಂದು ಭಕ್ತಿಪೂರ್ವಕ ನಮನಗಳನ್ನು ಭಗವಂತನಿಗೆ ಸಲ್ಲಿಸುವಂಥ ಒಂದು ಸೇವೆಗೆ ಅವಕಾಶವನ್ನು ಕೊಟ್ಟರೆ ಅವ್ರಿಗೂ ಸಹ ಇನ್ನೂ ಹೆಚ್ಚು ಹೆಚ್ಚು ಮುಂದಿನ ವರ್ಷಗಳಲ್ಲಿ ಮಾಡಲಿ. ಅವರು ಮಾಡುವಂಥ ಹತ್ತಾರು ದಾನಗಳಲ್ಲಿ ಇದು ಒಂದು. ಯಾಕೆಂದರೆ ಕೊಡುಗೈ ದಾನಿಯಾಗಿದ್ದಾರೆ. ಹಾಗಾಗಿ ಅವರಿಗೆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ. ಆ ದೇವರ ಅನುಗ್ರಹ ಸಂಪೂರ್ಣವಾಗಿರಲಿ. ಈ ಮನೆಯಿಂದ ಏನೇ ದೋಷಗಳು ನಿವಾರಣೆಯಾಗಿ ವಿದ್ಯೆ, ಬುದ್ಧಿ, ಅಧಿಕಾರ, ಶಾಂತಿ, ಸಮೃದ್ಧಿಯನ್ನು ಕೊಟ್ಟು ಶಾಂತಿಯಿಂದ ನೆಮ್ಮದಿಯಿಂದ ಜೀವನವನ್ನು ಮಾಡಲಿ. ಎಲ್ಲರ ಮೇಲೂ ಅವರ ಕೃಪೆ ಇರಲಿ ಅಂತೇಳಿ ವಂದನೆ. ನಮಸ್ಕಾರ. ನಮಸ್ಕಾರ. ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. A K G T V three sixty ವತಿಯಿಂದ ತಮಗೆ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮಸ್ಕಾರ.